ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ನಿನ್ ಜೊತೆ ಬಾಳಬೇಕು ಏಸಯ್ಯ, ನಿನ್ನೊಂದಿಗೆ ನಡೆಯಬೇಕು. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ಪಾಪಿಯಾದ ನನ್ನನ್ನು ನೀ ಪರಿಶುದ್ಧಗೊಳಿಸಿರುವೆ. ಪಾಪಿಯಾದ ನನ್ನನ್ನು ನೀ ಪರಿಶುದ್ಧಗೊಳಿಸಿರುವೆ. ನಿನ್ನ ನೋಡಬೇಕು ಏಸಯ್ಯ, ನಿನ್ನೊಂದಿಗಿರಬೇಕು. ಮತ್ತಾಯನು ಬರೆದ ಶುಭ ಸಂದೇಶ ಐದನೇ ಅಧ್ಯಾಯ ವಚನ ಎಂಟು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಅದ್ಭುತಕರವಾದ ವಾಕ್ಯ. ನಿರ್ಮಲ ಹೃದಯಗಳು ಭಾಗ್ಯವಂತರು, ಅವರು ದೇವರನ್ನು ಕಾಣುವರು. ಹೃದಯದಲ್ಲಿ ಶುದ್ಧತೆ ಉಳ್ಳವರು, ಶುದ್ಧ ಹೃದಯವುಳ್ಳವರು ಭಾಗ್ಯವಂತರು, ಅವರು ದೇವರನ್ನೇ ಕಾಣುವರು. ಈ ವಾಕ್ಯವನ್ನು ಓದುವಾಗ ಪವಿತ್ರಾತ್ಮರು ನನಗೆ ಪ್ರೇರೇಪಣೆ ಮಾಡಿದ್ದು, ದೇವಾ, ನಾವು ದೇವರನ್ನ ಕಾಣಲು ಸಾಧ್ಯವೇ ಎನ್ನುವಾಗ ಅಶುದ್ಧ ಹೃದಯವುಳ್ಳವನು, ಅಶುದ್ಧ ತುಟಿಗಳುಳ್ಳವನು, ಅಶುದ್ಧ ಜನರ ಮಧ್ಯೆ ವಾಸ ಮಾಡುವವನು ಎಂದು, ನಾನು ಅಶುದ್ಧನು ಅಶುದ್ಧನು ಎಂದು ಗೋಳಾಡಿದ ಪ್ರವಾದಿ ಯೆಶಾಯ ಸೇನಾಧೀಶ್ವರ ಕರ್ತನನ್ನು, ಸಿಂಹಾಸನ ರೂಢನಾಗಿದ್ದ ಕರ್ತನನ್ನು ದೇವರ ಆಲಯದಲ್ಲಿ ಕಣ್ಣಾರೆ ಅವನು ದರ್ಶನದಲ್ಲಿ ನೋಡಿದ. ಅಶುದ್ಧನು ಅಶುದ್ಧನು ಎಂದು ಹೇಳುವ ಆತನೇ ಸರ್ವೇಶ್ವರನನ್ನು ನೋಡಿದ. ನೋಡಿದ ಕೂಡಲೇ ತನ್ನ ಅಶುದ್ಧತೆಗಾಗಿ ಪಶ್ಚಾತ್ತಾಪ ಪಟ್ಟ. ಬೆಂಕಿಯ ಕೆಂಡದಿಂದ ಕೆರುಬಿ ನಿನ್ನ ದೋಷವೆಲ್ಲ ನೀಗಿತು ಎಂದು ಶುದ್ಧೀಕರಿಸಿದ ಪಾತ್ರೆಯಾಗಿ ಮಾರ್ಪಡಿಸಿ ದೇವರ ರಾಜ್ಯಕ್ಕಾಗಿ ಶಕ್ತಿಯುತ ಸಾಧನವಾಗಿ ಉಪಯೋಗಿಸಲ್ಪಟ್ಟ. ಅಶುದ್ಧ ವ್ಯಕ್ತಿಗಳ ನಡುವೆ ವಾಸಿಸುವವನು ನಾನು, ಅಶುದ್ಧ ತುಟಿಗಳುಳ್ಳವನು, ಅಶುದ್ಧನು ಎಂದು ಪ್ರಲಾಪಿಸಿದ ಯೆಶಾಯ ಪ್ರವಾದಿ ಪರಿಶುದ್ಧನಾದ ದೇವರನ್ನು ಕಂಡಿರುವಾಗ ಯೇಸು ರಕ್ತದಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟ ನಾವು, ಯೇಸುವಿನ ರಕ್ತದಿಂದ ನೀತಿವಂತರೆಂದು ಎಣಿಕೆ ಮಾಡಲ್ಪಟ್ಟಿರುವ ನಾವು, ಯೇಸುವಿನ ರಕ್ತದಿಂದ ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿರುವ ನಾವು, ಯೇಸುವಿನ ಆತ್ಮರಿಂದ ಅಭಿಷೇಕಿಸಲ್ಪಟ್ಟಿರುವ ನಾವು ಖಂಡಿತವಾಗಿಯೂ ದೇವರನ್ನ ಕಾಣಲು ಸಾಧ್ಯ. ಹೇಗೆ? ಮೊಟ್ಟ ಮೊದಲನೇದಾಗಿ ಪರರಲ್ಲಿ ಯೇಸುವನ್ನ ಕಾಣಬಹುದು ನಾವು. ಜೀವಿಸುವ ಪ್ರತಿಯೊಬ್ಬರೂ ದೇವರ ಕೈಯ ಸೃಷ್ಟಿಗಳು ಎಂದು ಪಕ್ಷಪಾತವಿಲ್ಲದೆ ಪರರನ್ನ ಪ್ರೀತಿಸುವಾಗ ಪರರಲ್ಲಿ ನಾವು ದೇವರನ್ನ ಕಾಣುತ್ತೇವೆ. ಇಡೀ ಸೃಷ್ಟಿಯಲ್ಲಿ ದೇವರನ್ನ ಕಾಣುತ್ತೇವೆ. ನಮ್ಮ ಸಂತ ಅಂತೋನಿ ಫ್ರಯರಿ ದೇವಾಲಯದಲ್ಲಿ ಫ್ರಾನ್ಸಿಸ್ಕನ್ ಸಭೆಯ ಗುರುಗಳ ಸೆಮಿನಾರ್ ಇದೆ, ಫ್ರೈರಿ ಚರ್ಚ್, ನಿಮಗೆ ಗೊತ್ತಿರ್ಬೋದು. ಸೊ ಅದರ ಪಾಲಕರಾದ ಅಸೀಸಿಯ ಸಂತ ಫ್ರಾನ್ಸಿಸರು ಇಡೀ ಸೃಷ್ಟಿಯಲ್ಲಿ ದೇವರನ್ನ ಕಂಡಂಥ ವ್ಯಕ್ತಿ. ಸೂರ್ಯನನ್ನು ನನ್ನ ಸಹೋದರ ಸೂರ್ಯ, ಚಂದ್ರ ಸಹೋದರ, ನಕ್ಷತ್ರಗಳು ನನ್ನ ಸ್ನೇಹಿತರು ಎಂಬಂತೆ ಪರಿಗಣನೆ ಮಾಡಿ ಅವುಗಳೊಂದಿಗೆ ಮಾತನಾಡುತ್ತಿದ್ದಂಥ ವ್ಯಕ್ತಿ. ಗಿಡ ಮರಗಳನ್ನು ನನ್ನ ಸಹೋದರಿಯರು ಎಂದು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದಂಥ ವ್ಯಕ್ತಿ. ಪಶು ಪಕ್ಷಿ ಪ್ರಾಣಿಗಳೊಟ್ಟಿಗೆ ಸ್ನೇಹದಿಂದ ಜೀವಿಸುತ್ತಿದ್ದಂಥವರು. ಆ ಅದ್ಭುತಕರವಾದದ್ದು ಸಂತ ಅಸಿಸಿಯ ಸಂತ ಫ್ರಾನ್ಸಿಸರ ಜೀವನ ವೈಖರಿ. ಅಂದರೆ ದೇವರನ್ನ ನಾವು ಎಲ್ಲವುಗಳಲ್ಲಿ ಕಾಣಬಹುದು. ಇಡೀ ಸೃಷ್ಟಿ ದೇವರ ಮಹಿಮೆಯನ್ನ, ದೇವರ ವ್ಯಕ್ತಿತ್ವವನ್ನ, ದೇವರ ಗುಣಾತಿಶಯಗಳನ್ನ, ದೇವರ ಪರಾಕ್ರಮವನ್ನ ಇಡೀ ಸೃಷ್ಟಿಗಳು ನಮಗೆ ಪ್ರಕಟಪಡಿಸುತ್ತದೆ. ಅದಕ್ಕಾಗಿ ದೇವರಿಲ್ಲ ಎಂದು ಹೇಳುವವನು ಮೂರ್ಖನು. ಆದರೆ ದೇವರನ್ನ ನೋಡಬೇಕೆಂದು ಆಸೆ ಪಡುವವನು, ನೀವು ಮನಪೂರ್ವಕವಾಗಿ ಹುಡುಕಿದಾಗ ನೀವು ನನ್ನನ್ನು ಕಾಣುವಿರಿ. ನನ್ನ ವಾಕ್ಯಗಳನ್ನ ಪ್ರೀತಿಸಿ ಆ ವಾಕ್ಯದಂತೆ ಜೀವಿಸುವವನಲ್ಲಿ ನಾನು ನನ್ನ ತಂದೆಯು ಬಂದು ವಾಸಿಸುವೆವು. ನನ್ನನ್ನೇ ಆತನಿಗೆ ಸಾಕ್ಷಾತ್ಕರಿಸಿಕೊಳ್ಳುತ್ತೇನೆ. ಅವಿಶ್ವಾಸಿಯಾದ ತೋಮ ಯೇಸುವಿನ ಪುನರುತ್ಥಾನವನ್ನು ನಂಬಲೇ ಇಲ್ಲ. ಆದರೂ ಆತನಿಗಾಗಿ ಮತ್ತೊಮ್ಮೆ ಯೇಸು ಪ್ರತ್ಯಕ್ಷರಾಗಿ ಕಾಣಿಸಿಕೊಂಡರು. ನಮ್ಮಲ್ಲಿ ಆ ದಾಹ ಬರಲಿ. ನಮ್ಮ ಹೃದಯ ಅಶುದ್ಧ. ಯೇಸುವಿನಲ್ಲಿ ಹೇಳೋಣ, ಯೇಸುವೆ ನಾನು ಅಶುದ್ಧ, ನನ್ನಲ್ಲಿ ಪಾಪದ ಸ್ವಭಾವವಿದೆ, ನನ್ನ ಹೃದಯದಲ್ಲಿ ಒಳ್ಳೆಯದಿಲ್ಲ, ಆದರೂ ನಿಮ್ಮನ್ನು ನೋಡಬೇಕೆಂಬ ಆಸೆ ನನಗಿದೆ. ನನ್ನನ್ನು ಶುದ್ಧ ಮಾಡಿ, ನಿನ್ನ ನಿನ್ನನ್ನು ಕಾಣಬೇಕು, ನಿನ್ನ ಮಹಿಮೆಯನ್ನು ನಾನು ಅನುಭವಿಸಿ ನಿನಗೆ ಸಾಕ್ಷಿಯಾಗಿ ನಿಲ್ಲಬೇಕು ಎಂಬುದಾಗಿ. ತೋಮ ಅವಿಶ್ವಾಸಿಯಾಗಿದ್ದರು ಆತನಿಗಾಗಿ ಯೇಸು ತನ್ನನ್ನೇ ಪ್ರತ್ಯಕ್ಷಪಡಿಸಿಕೊಂಡರು. ಏಳು ದುರಾತ್ಮಗಳಿಂದ ಪೀಡಿತಳಾಗಿದ್ದ ಮಗ್ದಲೇನ್ ಮರಿಯ ಯೇಸುವಿನ ಪುನರುತ್ಥಾನಕ್ಕೆ ಕಣ್ಣಾರೆ ಕಂಡು ಸಾಕ್ಷೀಕರಿಸಿದಳು. ಆಕೆಗಾಗಿ ಯೇಸು ಪುನರುತ್ಥಾನದ ಪ್ರಪ್ರಥಮರಾಗಿ ಕಾಣಿಸಿಕೊಂಡರು. ಈ ವಚನಗಳನ್ನು ಓದುವಾಗ ನಮ್ಮಲ್ಲಿ ಆಸೆ ಬರಲಿ, ದಾಹ ಬರಲಿ. ಪರರಲ್ಲಿ ನಾವು ಕಾಣಬಹುದು, ಸೃಷ್ಟಿಯಲ್ಲಿ ಕಾಣಬಹುದು. ಇವುಗಳನ್ನು ಪ್ರೀತಿಸಿ ನಡೆಯುವವನು ದೇವರನ್ನೇ ಮುಖಾಮುಖಿಯಾಗಿ ಕಾಣಬಹುದು. ಇವತ್ತು ನನಗೆ ಒಂದು ದೈವಾನುಭವವಾಗು ವಾಗಿದ್ದು, I C ಯೂನಿಟಲ್ಲಿ, ಆಸ್ಪತ್ರೆಯಲ್ಲಿ, ಎಮರ್ಜೆನ್ಸಿ ಬೆಡ್ಡಲ್ಲಿ, ಕೋಮಾದಲ್ಲಿದ್ದ ನನಗೆ ವಾಕ್ಯದ ಮೂಲಕ ದೇವರ ಒಂದು ಅನುಭವವನ್ನು ನಾನು ಪಡೆದುಕೊಂಡೆ. ಅನೇಕ ದೇವ ಸೇವಕರುಗಳು ಮುಖಾಮುಖಿಯಾಗಿ ಯೇಸುವನ್ನು ಕಂಡವರಿದ್ದಾರೆ ಇಂದಿಗೂ ನಮ್ಮ ಮಧ್ಯದಲ್ಲಿ. ದೈವ ದೈವರ ದರ್ಶನದ ನಂತರ ಅವರು ಶಕ್ತಿಯುತ ಸಾಧನಗಳಾಗಿ ಮಾರ್ಪಾಡಾಗಿದ್ದಾರೆ. ನಾವು ಆಸೆ ಪಡೋಣ, ದೇವ ನಾನು ನಿಮ್ಮನ್ನು ನೋಡಬೇಕು, ನಿನ್ನ ಶಕ್ತಿ ಸಾಮರ್ಥ್ಯ ನನ್ನ ಶರೀರದಲ್ಲಿ ಬೆಳಗಬೇಕು.
ಒಂದೊಮ್ಮೆ ನಮಗೆ ಶರೀರದ ರೂಪದಲ್ಲಿ ಯೇಸುವನ್ನು ನೋಡಲು ಸಾಧ್ಯವಾಗದಿದ್ದರೂ ವಾಕ್ಯದಲ್ಲಿ ವಿಶ್ವಾಸಿಸೋಣ. ಎಲ್ಲಿ ಇಬ್ಬರು ಮೂವರು ಒಟ್ಟಾಗಿ ಸೇರಿ ಬರುತ್ತೀರೋ ಅಲ್ಲಿ ನಾನು ಇರುತ್ತೇನೆ ಎಂದು ವಾಗ್ದಾನ ಮಾಡಿದ ದೇವರು ಇಗೋ ನಮ್ಮ ಮಧ್ಯದಲ್ಲಿ ಇದ್ದಾರೆ ಎಂದು ನಂಬುವಾಗ ಅವರ ಪ್ರಸನ್ನತೆ ನಮ್ಮ ಪಕ್ಕದಲ್ಲೇ ಬಂದು ನಿಂತಿರುತ್ತದೆ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರಲ್ಲಿ ಶುದ್ಧವಾದ ಹೃದಯವನ್ನು ನಮಗೆ ಅನುಗ್ರಹಿಸಿರಿ. ಮಾನವನ ಹೃದಯ ಎಲ್ಲಕ್ಕಿಂತಲೂ ನಯವಂಚಕ, ಆದರೆ ಸರ್ವೇಶ್ವರನಾದ ನಾನು ನಿಮ್ಮ ಅಂತರಿಂದ್ರಿಯಗಳನ್ನು, ನಿಮ್ಮ ಹೃದಯ ಪರಿಶೋಧಕ. ದಾವೀದರಸನು ನುಡಿದನು, ದೇವಾ ನನ್ನ ಹೃದಯವನ್ನು ಪರಿಶೋಧನೆ ಮಾಡು, ನನ್ನ ಮಾರ್ಗವನ್ನು ಪರಿಶೋಧನೆ ಮಾಡು, ನನ್ನಲ್ಲಿ ಕೆಟ್ಟದಿದೆಯೇ ಎಂಬುದನ್ನು ನೋಡು. ಪರಮಪಿತನು ನೆಡದೇ ಇರುವ ಗಿಡಗಳನ್ನೆಲ್ಲ ಬೇರು ಸಹಿತ ಕಿತ್ತು ಹಾಕು. ಶುದ್ಧವಾದ ಹೃದಯವನ್ನು ನನ್ನಲ್ಲಿ ನಿರ್ಮಿಸು, ಜೀವೋದ್ಧಾರವನ್ನು ಮತ್ತೆ ನನಗೆ ಮರುಕಳಿಸಿಕೊಡು. ಶುದ್ಧವಾದ ಹೃದಯದಲ್ಲಿ ಯೇಸುವನ್ನು ಕಾಣುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.